ಸೊ ನೀವು ಸ್ಕಾಲರ್ಶಿಪ್ಸ್ ಕೊಡ್ತೀರಿ?
ಒಂದು ಟೋಟಲ್ 80 ತನಕ ಕೊಡ್ತೀವಿ ಸರ್.
80 ಲಕ್ಷ?
80 ಲಕ್ಷ. 8,000 ಚೆಕ್ ಇದಾವೆ ಸರ್. ಈ ಸದ್ಯ ನೆಕ್ಸ್ಟ್ ಜೂನಿಗೆ ಈಗ ಆಲ್ರೆಡಿ ರೆಡಿ ಇಟ್ಟಿದ್ದೀವಿ.
ಅಂದರೆ ಅದು ನಿಮ್ಮ ಇನ್ಕಮಿಂದ ಕೊಡೋದು ಸಂಸ್ಥೆಯಿಂದ?
ಏ ಹೌದು ಸರ್, ಯಾರೂ ಇಲ್ಲ ಸರ್ ಇದಕ್ಕೆ, ನಾವಿಬ್ಬರೇ, ನಾವು ದುಡಿದು ನಾವು ಹಾಕಿ ಕೊಡೋದು ವಾಪಸ್ಸು.
80 lakhs.
ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ.
ನೋಡಿ ಸರ್, ಇದೆಲ್ಲ research and development and management of company. ಇದು ಒಂದು ಸೆಕ್ಷನ್ ಸರ್. ಇನ್ನೂ ನಿಮ್ಮನ್ನು ಬೇರೆ ಬೇರೆ ಇದಕ್ಕೆ ಕರ್ಕೊಂಡು ಹೋಗ್ತೀನಿ ಸರ್.
ಓಕೆ.
ಇದೆಲ್ಲ ಅದರಲ್ಲಿ ನಾವು ಮಾಡಿರೋಂಥ ಎಲ್ಲ ಕೆಲಸಗಳದ್ದು ಮತ್ತು ನಾವು ಏನು ಮಾಡಬೇಕು ಏನು, ಇದೆಲ್ಲ ಕಾಂಪಿಟೇಟರ್ಸ್ ಸರ್. ಮತ್ತು ಅವ್ರೇನು ತಿಳ್ಕೊತಾರೆ ಗೊತ್ತಿಲ್ಲ, ನಾವು ಸ್ಟಡಿಗೆ ಇಟ್ಟಿದ್ದೀವಿ ಅವೆಲ್ಲ. ಇವರೆಲ್ಲ ನಮ್ಮ ಫ್ರೆಂಡ್ಸ್ಗಳು ಸರ್.
हाँ नीलेश, बोलिए।
ಅವ್ರನ್ನೆಲ್ಲ ನಾವು ಹೋಗಿ ಪರಿಚಯ ಮಾಡಿಕೊಂಡು ಅವ್ರ ಜೊತೆ ಇದ್ದು ಮಾತಾಡಿಕೊಂಡು ಕಲಿತೀವಿ.
ಹ್ಞೂ ಹ್ಞೂ
ಇವರೆಲ್ಲ ನಮ್ಮ ಸ್ಟಾಫ್ ಸರ್, ಬ್ಯಾಕ್ ಬೋನ್ಸು.
ಓಕೆ.
ಇಲ್ಲಿ ನೋಡಿ, ಅವರು ಫೋನ್ ಅಟೆಂಡ್ ಮಾಡ್ತಾ ಇದ್ದಾರಲ್ಲ, ಯಾವುದೋ ಒಂದು ಮೂಲೆಯಲ್ಲಿರೋ ಸ್ಕೂಲ್ ಸರು ಅಥವಾ ಯಾವುದೋ ಪೇರೆಂಟು, ಯಾವುದೋ ಸ್ಟೂಡೆಂಟು, ಯಾವುದೋ ಟೀಚರು, ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇವರೊಬ್ಬರು ಅದೇನೋ ಪೇಮೆಂಟ್ ಏನೇ
ದುಡ್ಡು ಬಂದ್ಬಿಟ್ಟಿದೆ, ದುಡ್ಡು ಬಂದ್ಬಿಟ್ಟಿದೆ, ಖುಷಿ ಆಗ್ಬಿಟ್ಟವರು.
DD check ತೋರಿಸ್ತಾ ಇದ್ದಾರೆ sir. Welcome sir, welcome. So ನಮ್ಮದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳೆಲ್ಲ ಮರ್ಜ್ ಆಗಿದ್ದಾವೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇವರೆಲ್ಲ ಮೋಸ್ಟ್ ಆಫ್ ದೆಮ್ ಭಾಳಷ್ಟು ಕಾಂಟ್ರಿಬ್ಯೂಟ್ ಇದೆ ಕಂಪ್ನಿಗೆ, most Of the people.
ಹ್ಞೂ okay. ಹ್ಞೂ
ಇವರು ಲಿಜೇಶ್ ಅಂತ, ಕೇರಳದ.
ವಿಜೇಶ್ ಸರ್ ನಮಸ್ತೆ.
ಇವರು
ಹೌದು sir.
Yeah, fine. Yeah, actually, I am a process designation.
ಹ್ಞೂ
And yeah, I looking over all the packing and question paper and the result processing, everything. Yes, sir.
Okay.
Okay.
one of the main key person. ಎಲ್ಲ ಕರೆಕ್ಟಾಗಿದ್ರೂ ಹುಡುಗರು ಎಷ್ಟೋ ಮಿಸ್ಟೇಕ್ ಮಾಡಿರ್ತಾರೆ. ಅವನ್ನೆಲ್ಲ ಕ್ಲೀನಿಂಗ್ ಡೇಟಾ ಕ್ಲೀನಿಂಗ್ ಹೇಳ್ತಾರೆ.
ಹ್ಞೂ ಹ್ಞೂ
ಹೆಸರುಗಳು ಡಾಟ್ಸಲ್ಲಿ ಏನೇನೋ ಹಾಕಿರ್ತಾರೆ, ಅವನ್ನೆಲ್ಲ deletion, addition, it's huge mess.
Okay.
ಅಂದರೆ ಇವ್ರಿಗೆ ಗೊತ್ತಾಗಲ್ಲ ಅಂತ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ. ಅದೆಲ್ಲದನ್ನು ಇವರು ಪ್ರೊಸೆಸ್ ಮಾಡ್ತಾರೆ.
ಹ್ಞೂ
ಪ್ರೊಸೆಸ್ ಮಾಡಿ ಆನ್ ಟೈಮ್ ಎಲ್ಲದೂ ಕೊಡ್ತಾರೆ, accurate data.
Super.
Very toughest job ಅದು.
Thank you.
Thank you so much.
Yeah.
Good name?
Ajay.
Ajay.
Ajay Behera from Odisha.
What do you do in this company? Odisha.
Sir, ಇಲ್ಲೂ ಭಾರತ ದರ್ಶನ ಆಗುತ್ತೆ.
ಓಹೋ, ಈ ನಿಮ್ಮಲ್ಲೂ ಭಾರತನೇ ತಂದು ಇಟ್ಕೊಂಡ್ಬಿಡ್ತೀರಾ?
ಇಲ್ಲಿ ಕೇರಳ, ಇಲ್ಲಿ ಒಡಿಶಾ, ಕರ್ನಾಟಕ, ಇನ್ನು ಬೇರೆ ಬೇರೆ.
ಓಕೆ. ಹಾಂ. Okay.
Is main key person for the design of all
Materials.
Production,
productions, everything he's taking care, printing, productions,
Oh
printing, production, medals, your trophies, all
everything.
Market work ಎಲ್ಲ.
marketing, sir.
I work here as a software developer.
software, good.
She is working from 2 years. There is a team in Pune also. ಪುಣೆಯಲ್ಲೂ ಇದೆ, ಇಲ್ಲೂ ಇದೆ, ಬೆಂಗಳೂರಲ್ಲೂ ಇದೆ. So he takes care.
ಅದಕ್ಕೆ ಮುಖ್ಯಸ್ಥರು.
He is most dedicated. Means whatever software has we have done, he architecture, guidance, training, is a very decent and very strong.
ಹ್ಞೂ
ಭಾಳಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ.
ನೋಡಿ, ಏನೋ ಆಲ್ರೆಡಿ ಮಾಡ್ತಾವ್ರು ಅವ್ರನ್ನ.
On call available, one of the on call
Everything
Super.
available.
in detail. So ಈ ಪಿಲ್ಲರ್ ಇದ್ದಂಗೆ ಇವರೆಲ್ಲ ಸಾಫ್ಟ್ವೇರಲ್ಲಿ ಏನು ಬರುತ್ತೆ. So around 5 to 6 people.
ಕ್ಯಾ ನಾಮ್ ಆಪ್ಕಾ?
Lakshmi ಇವರು ಕಂಟೆಂಟ್ ಡಿಸೈನರ್.
Lakshman. ಹ್ಞೂ. ಓ, ಇದು ನಿಮ್ಮ ಕ್ವಶನ್ನು.
ಹಾಂ,
ಸ್ನೇಹಿತರೆ ನೋಡಿ, ಆ್ಯಕ್ಚುಲಿ ಇವ್ರು ಕಂಟೆಂಟ್ ರೆಡಿ ಮಾಡ್ತಾ ಇದ್ದಾರೆ.
What is the relation between Ram and Sahil's mother? Option 1, mother. Option second, maternal aunt. Option third, sister, and option fourth, grandmother.
So ಇದು ನಿಮ್ಮ ಕ್ವಶನ್ ಪೇಪರ್ ಇದು.
ಎಸ್ ಸರ್. ಅಂದೇ ಅವರು ಪ್ರಿಪ್ರೇಷನ್ ಮಟೀರಿಯಲ್ಲು, ಕ್ವಶನ್ ಪೇಪರು, ಅದ್ರ ಏನೋ ಒಂದು ಸೆಟ್ ಮಾಡ್ತಾ ಇರ್ತಾರೆ ಅವರು.
ಓಕೆ
ಇವರು ಹೆಡ್ಡು ಬೇರೆ ಕಡೆಯಿಂದ ಕೆಲಸ ಮಾಡ್ತಾಯಿದ್ದಾರೆ, ಬೇರೆ ಸಿಟಿಯಲ್ಲಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಅವ್ರು ಏನು ಕೊಡ್ತಾರೆ ಕೆಲಸಗಳು ಇವರೆಲ್ಲ ಮಾಡಿ ಅದನ್ನು ಪ್ರೊಸೆಸ್ ಮಾಡ್ತಾರೆ, ರಿವ್ಯೂ ಹೋಗುತ್ತೆ.
ಹ್ಞೂ.
ಭಾಳಷ್ಟಿದೆ ಕೆಲಸ ಇದರಲ್ಲಿ.
ಓಕೆ.
ನಾವು ಅದರಲ್ಲಿ ಜಾಸ್ತಿ ತಲೆ ಹಾಕಲ್ಲ. ಈಗ ನಮ್ಮದು ಈಗ ಅದನ್ನ
ಹ್ಞೂ ಹ್ಞೂ ಹ್ಞೂ. ಬಟ್ ಇದೆಲ್ಲ ಬಿಗಿನಿಂಗಲ್ಲಿ ಮೇಡಮ್ಮು ನೀವೆಲ್ಲ ಸರ್ ಮಾಡಿ.
ನಾನು ನಾವು ಮೇಡಮ್ ಮಾಡ್ತಾಯಿದ್ವಿ.
ಓಕೆ ಓಕೆ.
ಭಾಳಷ್ಟು ಕಂಪ್ಲೇಂಟ್ ಬರ್ತಾಯಿತ್ತು ಮೊದಲು. ಯಾಕಂದ್ರೆ ನಮ್ಮದು ಬಿಸ್ನೆಸ್ ಬಗ್ಗೆ ಫೋಕಸ್ ಇರುತ್ತಲ್ಲ, ನಾವು ಇದನ್ನು ಮಾಡ್ಬೇಕಾದ್ರೆ ಕಂಟೆಂಟ್ಗೆ ಹೋದಾಗ ಭಾಳ ಕಷ್ಟ.
ಹ್ಞೂ. ಕಂಟೆಂಟ್ಗೆ ಹೋದಾಗ ಸಮಸ್ಯೆ ಆಗುತ್ತೆ.
ಇವೆಲ್ಲ ಮೈಕ್ರೋ ಲೆವೆಲ್ ಫಾರ್ಮುಲಾಗಳು ತಪ್ಪಾಗ್ತವೆ, ಯೂನಿಕ್ ಕ್ವಶನ್ ಇದೆಲ್ಲ. ಈಗ ಇವರೆಲ್ಲ ಭಾಳ ಸೊಫಿಸ್ಟಿಕೇಟೆಡ್, ಪ್ರಾಪರ್ ವೇಲಿ ಎಕ್ಸಿಕ್ಯೂಷನ್ ಮಾಡ್ತಾಯಿದ್ದಾರೆ.
ಹ್ಞೂ. ಸ್ಕಿಲ್ಡ್.
ಹಾಂ, ಸ್ಕಿಲ್ಡ್. ಹಾಂ, ಇವರು ವಿಷ್ಣು ಅಂತ. ಈಗ he has done every work, company starting, office opening, whatever work required, everything A to Z scratch.
okay. ಹ್ಞೂ ಹ್ಞೂ. Okay.
He works under Lijesh sir.
Hello sir.
Hello Hello.
Hello.
ಇವರು
You from North East?
No, yes, I'm from Northeast Assam.
Which? Assam.
Yes.
How are you?
Data processing excellent.
Super.
5 ವರ್ಷದಿಂದ ಇದ್ದಾರೆ.
5 ವರ್ಷದಿಂದ. Thank you so much for supporting Indian Talent Olympiad.
ಹಾಂ, ಸಪೋರ್ಟ್ ಟೀಮ್ ಇದೆ.
ಹಾಂ.
ನಿಮ್ದು ಏನೇ ಕ್ವಶನ್ ಇದ್ರೂ ನೀವು ಎಲ್ಲಿಂದ ಫೋನ್ ಮಾಡಿದರೆ ಕಾಲ್ ಲ್ಯಾಂಡ್ಸ್ here, ಕಾಲ್ ಇಲ್ಲಿಗೆ ಬರುತ್ತೆ.
Okay.
She is a manager for the support and she has done different different ಬೇರೆ ಬೇರೆ ಕೆಲಸ ಭಾಳ ಮಾಡಿದ್ದಾರೆ ಇವರೆಲ್ಲ.
ಹ್ಞೂ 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 ಹ್ಞೂ.
These people work under her and she has trained very good.
Super.
ಈಗ ನೋಡಿ, ಈಗ ಫೋನ್ ಬಂದಿದೆ, ಅಟೆಂಡ್ ಮಾಡ್ತಾ ಇದ್ದಾರೆ.
ಹ್ಞೂ.
And it has been dispatched on 13th of January through speed post. So can I share you the tracking details to your number, ma'am?
ಹಾಂ ಹ್ಞೂ ಹ್ಞೂ.
Yes, can you confirm me the mobile number that is
ನಮಸ್ತೆ
ಇಲ್ಲೆಲ್ಲ ಮೂರ್ತಿ ಚಿಕ್ಕದಾದರೂ ಕೀರ್ತಿ ಭಾಳ ದೊಡ್ಡದಿದೆ ಇವ್ರೆ ಇದ್ದಾರೆ.
ನಮಸ್ತೆ ನಮಸ್ತೆ.
ಇವೆಲ್ಲ excellent in data processing.
Super.
ಎಷ್ಟೇ ಲಕ್ಷ ಡೇಟಾ ಎರಡೇ ದಿನದಲ್ಲಿ ಖಾಲಿ ಮಾಡ್ತಾರೆ.
<laughs>
ಇದು ನಮ್ಮದು ಫಸ್ಟ್ ಆಫೀಸ್ ಸರ್, ಇಲ್ಲಿ ಈ ಬಿಲ್ಡಿಂಗಲ್ಲಿ ಇಲ್ಲಿ ತೊಗೊಂಡಿರೋದು.
ಹ್ಞೂ ಹ್ಞೂ.
ಇದು Indian Talent registered office sir, registered on documents.
ಓ, ಇದು 11th floor. ಬನ್ನಿ ಸ್ನೇಹಿತರೆ.
ಬನ್ನಿ ನೋಡಿ ಸರ್, ಇವು ಮೂರು ನಮ್ಮದು ರಿಜಿಸ್ಟರ್ಡ್ ಕಂಪ್ನೀಸು.
ಹಾಂ.
ಆಪ್ರೇಷನಲ್ ಪರ್ಪಸ್ ಬೇರೆ ಬೇರೆ ಮಾಡಿದ್ದೀವಿ. ಅಂದರೆ ಇದು ಇನ್ಸ್ಪೈರ್ಸು ನಮ್ಮ ಒಬ್ಬರು ಪಾರ್ಟ್ನರ್ ಇದ್ದಾರೆ ಇದರಲ್ಲಿ.
Inspires Learning Education Private Limited ಒಂದು. ಹ್ಞೂ
ಅವ್ರಿಗೆ ಶೇರ್ಸ್ ಕೊಡೋ ಸಲುವಾಗಿ ಅದು ಸಪ್ರೇಟಾಗಿ ಇಟ್ಟಿದೆ. ಅವ್ರದ್ದು ಒಂದು 10% ಶೇರ್ಸ್ ಇದೆ ಅದರಲ್ಲಿ.
ಹ್ಞೂ.
ಸೊ ಅದು ಒಂದು ಪ್ರಿಪ್ರೇಷನ್ ಪ್ಲಾಟ್ಫಾರ್ಮ್, Indian Talent ಥರನೇ. ಅಂದರೆ ಅದಕ್ಕೆ ಪ್ರಿಪೇರ್ ಆಗೋಕ್ಕೆ ಇದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಲ್ಲಿ ಏನು ಎಕ್ಸಾಮ್ಸ್ ಇರಲ್ಲ, ಪ್ರಿಪ್ರೇಷನ್ ಮಟೀರಿಯಲ್ ಸಿಗುತ್ತೆ ನಿಮಗೆ ಬರೀ.
ಓಕೆ.
ಅದು ಚೆನ್ನಾಗಿ ಇದಾಗಿದೆ. ಸೊ ಇದು ಬಂದು ನಿಮಗೆ ಇದುವರೆಗೆ ನಾವು ಏನು ಡಿಸ್ಕಸ್ ಮಾಡ್ತಾ ಇದೀವಿ ನಮ್ಮದು Indian Talent ಬ್ರ್ಯಾಂಡ್ ಬಗ್ಗೆ. ಥರ್ಡ್ ಬಂದು IT Olympiad. ಇದು ನಾವು ಏನು ಆನ್ಲೈನ್ ವ್ಯವಹಾರ ಮಾಡ್ತೀವಿ, ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ತಾರೆ, ಅದ್ರದ್ದೆಲ್ಲ ಕ್ಯಾಲ್ಕುಲೇಷನ್ಸ್ ಎಲ್ಲ ಇದರಲ್ಲಿ ಹೋಗುತ್ತೆ. ಸ್ಕೂಲ್ದೆಲ್ಲ ಕ್ಯಾಲ್ಕುಲೇಷನ್ ಇದರಲ್ಲಿ ಹೋಗುತ್ತೆ.
ಓಕೆ.
ಸೆಗ್ರಿಗೇಷನ್ಸ್ ನಮಗೆ ಆಟೋಮೆಟಿಕ್ಕಾಗಿ ಏನಾಗ್ತಾ ಇದೆ ನಮ್ಮ ಹತ್ರ, ಯಾವುದು ಬೆಳೀತಾ ಇದೆ ಬೆಳೆಯಲ್ಲ, ಮಿಕ್ಸ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ನಮಗೆ. ಅದರಿಂದಾಗಿ ಇದು 50% 50 ಎರಡೂ ಚೆನ್ನಾಗಿ ಹೋಗ್ತಾ ಇದೆ.
ಹೋಗ್ತಾ ಇದೆ.
ಅದಕ್ಕೆ Operational purpose.
ಗ್ರೇಟ್. Okay.
ಇವರು ಬಂದು ಕಿರಣ್ ಸರ್ ಇವರು ಇಸ್ರೋ ಚೇರ್ಮನ್.
ಅದ ಹೆಸರು? ಹ್ಞೂ
ಅವರು ನಾವು ಭೇಟಿ ಮಾಡ್ಬೇಕಂತೇಳಿ ಒಂದು ರಿಕ್ವೆಸ್ಟ್ ಮಾಡಿದ್ವಿ. ಅವರು ಕರೆದಿದ್ರು ಹೆಡ್ ಆಫೀಸ್ಗೆ.
It's really a human service, and also it's an opportunity to kindle among the youngsters and the students.
ನಮಗೆ ಒಂದು ತಾಸು ಟೈಮ್ ಕೊಟ್ಟು ಭಾಳ ಮೋಟಿವೇಟ್ ಮಾಡಿ ಮಾಡಿ ನೀವು ಮುಂದೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಹುಡುಗರ ಜೊತೆ ಎಲ್ಲ ವೆಬಿನಾರ್ ಎಲ್ಲ ಮಾಡ್ತಾರೆ ಅವರು.
ಹ್ಞೂ
ಎಷ್ಟೊಂದು ಮಾಡಿದ್ದಾರೆ, ಒಳ್ಳೆ ನಮ್ಮ ಬಗ್ಗೆ ಅಭಿಮಾನ ಇದೆ ಅವ್ರಿಗೆ, ಭಾಳ ಖುಷಿಪಟ್ಟರು.
ಓಕೆ.
ನಾವು ಏನೇನು ಪ್ರಾಡಕ್ಟ್ ಮಾಡ್ತಾ ಇದೀವಿ ಅಂತ ತೋರಿಸೋ ಸಲುವಾಗಿ ಇಲ್ಲಿರೋ ಎಂಪ್ಲಾಯಿಗಳನ್ನೆಲ್ಲ ಕೆಳಗಡೆ ಕಳಿಸಿ ನಿಮಗೋಸ್ಕರ ಒಂದು ಡೆಮಾನ್ಸ್ಟ್ರೇಷನ್ ಮಾಡೋಕೆ ಇಟ್ಟಿದ್ದೀವಿ.
ಸೊ ಇಲ್ಲೂ ಎಂಪ್ಲಾಯೀಸ್ ಇರ್ತಾರೆ ಕೆಳಗಡೆ ನೋಡಿದ್ರಲ್ಲ.
ಎಸ್ ಸರ್, Yes sir. ಮತ್ತು ಮಾರ್ಕೆಟಿಂಗ್ ಅವರು ಇದ್ದಾರೆ, UP MPಗೆ ಹೋಗಿದ್ದಾರೆ. ಕೆಲವೊಂದು ದೊಡ್ಡ ದೊಡ್ಡ ಸ್ಕೂಲ್ಗಳು ಕರೆದಿದ್ದಾರೆ, 5,000 10,000 ಹುಡುಗರು ಅಂತ ಸ್ಕೂಲ್ಗಳು ಮೀಟಿಂಗ್ ಕರೀತಾರೆ ಒಂದು ಕಾನ್ಫಿಡೆನ್ಸ್ಗೆ. ನಿಮಗೆ ಮುಂದೆ ಅದೇನು ಅವಶ್ಯಕತೆ ಇಲ್ಲ ಅನ್ಸುತ್ತೆ, ನಿಮ್ಮ ವೀಡಿಯೋನೇ ಕಳಿಸ್ಬಿಡ್ತೀವಿ ಅವ್ರಿಗೆ.
Thank you, thank you.
ಅದಕ್ಕೆ ಏನು ನಾವು ಸ್ಕೂಲ್ಗಳಿಗೆ ಸರ್ವಿಸ್ ಕೊಡೋ ಟೈಮಲ್ಲಿ ಏನೇನು ನಾವು ಅವ್ರಿಗೆ ಮಟೀರಿಯಲ್ ಆಯಿತು, ಏನು ಕಳಿಸ್ತೀವಿ, ಏನು ಮಾಡ್ತೀವಿ ಅನ್ನೋದು ಒಂದು ನಿಮ್ಗೆ ತೋರ್ಸೋಣ ಅಂಥೇಳಿ ಒಂದು ಸ್ಟೋರೇಜ್ ಯೂನಿಟ್ಟಿಂದ ತೊಗೊಂಬಂದು ಒಂದೊಂದು ಕಾಪಿ ಇಟ್ಟಿದ್ವಿ ಅಷ್ಟೇ.
ಎಲ್ಲಿ ಚೂರು ತೋರಿಸಿ ಬನ್ನಿ ನಮ್ಗೆ.
ಬನ್ನಿ ಬನ್ನಿ.
ಈಗ ತೋರ್ಸೋಕ್ಕೆ ಅಂತಲೇ ಇಟ್ಟಿದ್ದೀರಿ ಅಂದರು.
Yes sir, yes sir. ಇದು ಬಂದು ಒಂದು 5-6 ವೆರೈಟಿ ಇಲ್ಲಿ ಹುಡುಗರನ್ನ ಐಡೆಂಟಿಫೈ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಸ್ಕೂಲಲ್ಲಿ ಟಾಪರ್ ಇದ್ದರೆ ಕ್ಲಾಸ್ ಟಾಪರ್ ಅಂತೀವಿ.
ಹ್ಞೂ
ನ್ಯಾಷನಲ್ ಟಾಪರ್ ಇರಲ್ಲ ಅವನು, ಸ್ಕೂಲಲ್ಲಿ ಇರ್ತಾನೆ. ಅದಕ್ಕೆ first, second, third, gold, silver, bronze.
Okay.
ಈಗ ಫಾರ್ ಎಕ್ಸಾಂಪಲ್, ಈಗ ನ್ಯಾಷನಲಲ್ಲಿ ಇದ್ದರೆ ಇದರಲ್ಲಿ ಕ್ಯಾಟಗರಿ ಎಲ್ಲ ಇದ್ದಾವೆ.
ಹ್ಞೂ
ಇಲ್ಲಿ ನೋಡಿ,
Excellence, state topper, national.
excellence ಇಲ್ಲಿ ಬರೆದಿದೆ ನೋಡಿ, national topper, state topper, excellence awards. ಇದರೊಳಗಡೆ ಮೆಡಲ್ಸ್ ಇರುತ್ತೆ, ಇದರಲ್ಲೂ ಇರುತ್ತೆ, ಇದರಲ್ಲೂ ಇರುತ್ತೆ. ನಾವು ಒಂದು ವರ್ಷ ಇದನ್ನು ಮಾಡ್ತೀವಿ, ಒಂದು ವರ್ಷ ಇದನ್ನು ಮಾಡ್ತೀವಿ. ನ್ಯಾಷನಲ್ ಟಾಪರ್ ಅಂದರೆ ನ್ಯಾಷನಲ್ ಲೆವೆಲಲ್ಲಿ ಯಾರು ವಿನ್ ಆಗಿರ್ತಾರೆ ಅವ್ರಿಗೆ Indian Talent ವತಿಯಿಂದ ಅವ್ರಿಗೆ ಇಲ್ಲಿ ಬರ್ತಾರೆ ಅವರು, ಅವಾಗ ಕೊಡ್ತೀವಿ ಸರ್.
ಹ್ಞೂ ನಿಮ್ಮ Indian Talent ಒಲಿಂಪಿಯಾಡಲ್ಲಿ ಅವ್ರಿಗೆ ಇದನ್ನು ಕೊಡ್ತೀರಿ.
ಇವೆಲ್ಲ ಕ್ಲಾಸ್ ಟಾಪರ್ ಸ್ಕೂಲ್ಗೆ ಕಳಿಸ್ಬಿಡ್ತೀವಿ ಬಾಕ್ಸ್ ಮಾಡಿ.
ಓಕೆ.
ಯಾಕಂದರೆ ಒಂದೊಂದು ಕ್ಲಾಸ್ ಸ್ಕೂಲಲ್ಲಿ ಒಂದೊಂದು ಸಬ್ಜೆಕ್ಟಿಗೂ ಇರುತ್ತೆ, ಒಂದೊಂದು ಕ್ಲಾಸ್ಗೂ ಇರುತ್ತೆ. ಹತ್ತತ್ರ ಒಂದು 100-200 ಮೆಡಲ್ ಆಗುತ್ತೆ ಇದು.
ಹ್ಞೂ
ಒಂದು ಪ್ಯಾಕ್, ಪ್ರಾಪರ್ ಪ್ಯಾಕ್ ಮಾಡಿ, ಬಾಕ್ಸ್ ಪ್ಯಾಕ್ ಮಾಡಿ, ಪೇಪರ್ ಪ್ಯಾಕ್ಸ್ ನಿಮ್ಗೆ ತೋರ್ಸೋ ಸಲುವಾಗಿ ಓಪನ್ ಮಾಡಿದ್ದೀವಿ.
ಓಕೆ.
ಇವೆಲ್ಲ ಲಕ್ಷಾನುಗಟ್ಟಲೆ ಹೋಗ್ತವೆ. ಇದು ಗೋಲ್ಡನ್ ಸ್ಕೂಲ್ ಅಂತ ಸರ್.
ಹ್ಞೂ
ಯಾವುದೇ ಒಂದು ಅವಾರ್ಡ್ ಬಂದರೆ, ನ್ಯಾಷನಲ್ಲು, ಸ್ಟೇಟು, ಎಕ್ಸಲೆನ್ಸ್ ಯಾವುದೋ ಒಂದು ಅವಾರ್ಡ್ ಬಂದ್ರೂ ಒಳ್ಳೆ ಪರ್ಫಾರ್ಮ್ ಮಾಡಿದರೆ, ಟಾಪ್ 100ರಲ್ಲಿ ಸ್ಟ್ಯಾಂಡ್ ಆಗ್ತಾ ಇದ್ರೆ ಸ್ಟೇಟ್ ಲೆವೆಲ್ಲು ಅವ್ರಿಗೆ ಇದು ಕೊಡ್ತೀವಿ ನಾವು. ನ್ಯಾಷನಲ್ ಲೆವೆಲು ಇದೆ, ಸ್ಟೇಟ್ ಲೆವೆಲ್ ಇದೆ. ಇದು ನ್ಯಾಷನಲ್ ಲೆವೆಲ್ದು ಇಟ್ಟಿದ್ದೀವಿ, ಸ್ಟೇಟ್ ಲೆವೆಲ್ಲು ಕೂಡ ಕೊಡ್ತೀವಿ ನಾವು.
ಸೂಪರ್.
ಅಂದರೆ ಈ ಥರ ಟ್ರೋಫಿಗಳು ಒಂದು ರೆಕಗ್ನೈಸೇಷನ್ ಅವ್ರಿಗೆ ಈ ಥರ ಮಾಡಿ ಅವ್ರಿಗೆ they can.
ಹ್ಞೂ ಓಕೆ.
ಇದನ್ನು ನಾವೇನು ಮಾಡ್ತೀವಿ ಸರ್, ಇದನ್ನು ಈ ಥರ ಮಾಡಿ ಇದನ್ನು ಇದಿರುತ್ತೆ, ಇದ್ರ ಹಾಂ, ಇದರೊಳಗಡೆ ಇಟ್ಟು ಅವ್ರಿಗೆ ಕಳಿಸ್ಕೊಡ್ತೀವಿ ಸರ್.
ಸೊ ಗೋಡೆಗೂ ಹಾಕೋಬೋದು, ಇಲ್ಲ ಟೇಬಲ್ ಮೇಲೆ ಇಡ್ಬೋದು. ಹ್ಞೂ ಓಕೆ
ಇದು ಬೆಸ್ಟ್ ಟೀಚರು, ಇನ್ಸ್ಪೈರಿಂಗ್ ಟೀಚರು, ಇದೆಲ್ಲ ಹೆಂಗಂದ್ರೆ ಸರ್, ಬೆಸ್ಟ್ ಟೀಚರ್ ಹೆಂಗೆ ಕೊಡ್ತೀವಿ ಅಂದರೆ, ಯಾವ್ದಾರು ಒಂದು ಅವಾರ್ಡು ಆ ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ಬಂದು ಆ ಪರ್ಟಿಕ್ಯುಲರ್ ಟೀಚರ್ ಅದಕ್ಕೆ ಇನ್ಚಾರ್ಜ್ ಆಗಿದ್ದರೆ, ಮೋಟಿವೇಟ್ ಮಾಡಿದ್ದಾರೆ ಅಂತೇಳಿ ಸ್ಕೂಲಿಂದ ರಿಪೋರ್ಟ್ ಸಿಕ್ಕರೆ ಅವ್ರಿಗೆ ಇದು ಕೊಡ್ತೀವಿ. ಒಂದು ಹಾನರೇಬಲ್ ಆಗಿ ಈ ಥರ ಇನ್ವಿಟೇಷನ್ನು ಪ್ರತಿ ಸ್ಕೂಲಿಗೂ ಕೇಳಿದರೆ ಪ್ರತಿ ಸ್ಕೂಲಿಗೂ ಕಳಿಸ್ಕೊಡ್ತೀವಿ ಸರ್.
ಓಕೆ.
ಈ ಥರ ಒಳಗೆ welcome to Indian talent ಅಂತ ಹೇಳಿ, ಹಾಂ, ಅದೆಲ್ಲ ಹಾಕಿ ಇನ್ಫಾರ್ಮೇಷನ್ ಹಾಕಿ ನಮ್ಮದು ಒಂದು ಅವ್ರಿಗೆ welcome ಮಾಡೋ ಸಲುವಾಗಿ ಈ ಥರ.
ಆ ಶಾಲೆದು ಹಾಕಿ,
ಇದು ನ್ಯಾಷನಲ್ ಟಾಪಲ್ಲೂ ಒಟ್ಟು ಒಂದು 7,000 ಹುಡುಗರಿಗೆ ಪ್ರಿಂಟಾಗಿ ಹೋಗುತ್ತೆ ಸರ್. ಇದು ಆಲ್ ಓವರ್ ಇಂಡಿಯಾ 7,000 ಪ್ರತಿ ವರ್ಷ ಅಪ್ರಾಕ್ಸಿಮೇಟ್ಲಿ ಒಂದು ಹಂಚ್ಕೊಂಬಿಟ್ಟಿರ್ತಾರೆ ರ್ಯಾಂಕಿಂಗ್.
ಎಷ್ಟಕ್ಕೆ? ನ್ಯಾಷನಲ್ ಟಾಪರ್ಸ್. ಹ್ಞೂ
ಸೇಮ್ ಮಾರ್ಕ್ಸ್ ಇರುತ್ತೆ ಸರ್. ಇಬ್ರಿಗೂ ಜಸ್ಟಿಸ್ ಕೊಡಬೇಕು, ಸ್ಕಾಲರ್ಶಿಪ್ ಡಿವೈಡ್ ಮಾಡಿ ಇಬ್ರಿಗೂ ಕಳಿಸ್ಕೊಡ್ತೀವಿ.
ನೋಡಿ, ಇಂಥದ್ದೆಲ್ಲ ಹುಡುಗರಿಗೆ ಮೋಟಿವೇಶನ್ ಮಾಡೋಕ್ಕೆ ಸ್ಟೂಡೆಂಟ್ಸಿಗೆ.
ಹಾಂ ಹಾಂ, ಮೋಟಿವೇಟ್ ಆಗುತ್ತೆ ಸರ್. ಹಾಂ ಹಾಂ, ಇದೆಲ್ಲ ಟೀಚರ್ಸ್ಗೆ ಪ್ರತಿ ವರ್ಷ ಒಂದು 30-40 ಸಾವಿರ ಆ್ಯಕ್ಟಿವ್ ಟೀಚರ್ಸ್ ಇದ್ದಾರೆ, ಅವ್ರಿಗೆಲ್ಲ ಒಂದು ಕಾಪಿ ಕಳಿಸ್ಕೊಟ್ಬಿಡ್ತೀವಿ.
ಏನದು?
ಡೈರಿ ಸರ್, ಅವ್ರು ಬರೀಲಿಕ್ಕೆ ಇನ್ಫಾರ್ಮೇಟಿವ್ ಇದೆ.
ಬರ್ಕೊಳ್ಳೋಕ್ಕೆ.
ಇದರಲ್ಲಿ ನೀವು ತೆಗೆದ್ರೆ ನಾವು ಏನೇನು ಮಾಡ್ತೀವಿ, ಫಸ್ಟ್ ಇವೆಂಟ್ಸ್ ಎಲ್ಲ ಇದೆ, ಎಕ್ಸಾಮ್ಸ್ ಇದೆ, ನಾವು ಯಾರ್ಯಾರ ಜೊತೆ ವರ್ಕ್ ಮಾಡಿದ್ದೀವಿ, ಒಂದು ಇನ್ವಿಟೇಷನ್ ಲೆಟರು, ಈ ಥರ
ಹಾಂ, ಓಕೆ. ಆದ್ಮೇಲೆ ಡೈರಿ, ಒಂದು ಒಳ್ಳೆ ನೋಟ್ಬುಕ್ಕು.
ಬ್ರೋಷರ್ ಜೊತೆ ಇದನ್ನು ಕಾಪಿ ಕಳಿಸ್ಕೊಡ್ತೀವಿ.
ಓಕೆ.
ಹಾಂ,
ಸೊ ನೀವು ಪ್ರಿಂಟಿಂಗ್ ಮೆಟೀರಿಯಲ್ಲೇ ಕೋಟ್ಯಾಂತರ ರೂಪಾಯಿ ಪ್ರಿಂಟಿಂಗ್ ಮೆಟೀರಿಯಲ್.
ಅದಕ್ಕೆ ಪ್ರಿಂಟಿಂಗ್ ಪ್ರೆಸ್ ಪಾರ್ಟ್ನರ್ಶಿಪ್ಪಲ್ಲಿದೆ ಸರ್ ಅದು, ಈಗ ನೀವು ನೋಡ್ತಿರೋದು. ಹಾಂ, ಆಮೇಲೆ ಇದು ಬೆಸ್ಟ್ ಪ್ರಿನ್ಸಿಪಲ್, ಅದ್ರ ಜೊತೆ ಇದೊಂದು ಕಾಪಿ ಡಿಫ್ರೆಂಟ್ ವೇಲಿ ಒಂದು ಡೈರಿ ಡಿಫ್ರೆಂಟ್ ವೇಲಿ ಸರ್ ಇದು.
ವಾವ್, ಇದೊಂದು ಡೈರಿ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಕಲರು.
ಹಾಂ ಹಾಂ, ಈ ಥರನೂ ಮಾಡ್ತೀವಿ ಸರ್ ಒಂದೊಂದು ಸಲ.
ಫಸ್ಟಿಗೆಲ್ಲ ಕಸ್ಟಮೈಸ್ ಮಾಡ್ತಿದ್ವಿ,
ಬೆಸ್ಟ್ ಟೀಚರ್ ಅಂತ ಹೇಳಿ ಬೆಸ್ಟ್
ಹಾಂ,
ಆಮೇಲೆ ಸ್ಪೆಲ್ಲಿಂಗ್ ಎಲ್ಲ ಮಿಸ್ಟೇಕ್ ಆಗೋದು ಎಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕಸ್ಟಮೈಸೇಷನ್ ಕಮ್ಮಿ ಮಾಡ್ಬಿಟ್ಟಿದ್ವಿ
ಪ್ರಿನ್ಸಿಪಲ್ಗೂ ಇದು ಮಾಡ್ತೀವಿ. ಹಾಂ ಹ್ಞೂ
ಇದು ಚೆನ್ನಾಗಿದೆ ಒಂಥರ.
ಆಯ್ತು. ಇದೆಲ್ಲ ನಮ್ಮ ಇವರು ಅಜಯ್ ಅವರು ಡಿಸೈನ್ ಮಾಡಿದ್ದು.
ಅಜಯ್ ಸೂಪರ್.
ಸರ್. ಇದೆಲ್ಲ ಎಲ್ಲ ಡಿಸೈನ್ ಎಲ್ಲ ಅವ್ರದ್ದೇ ನೋಡಿ ಸರ್.
ಹಾಂ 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 ಹಾಂ.
ಸೂಪರ್
ಆಮೇಲೆ ಇದು ಬೆಸ್ಟ್ ಟೀಚರ್ ಅಂತ ಸರ್, ಅದು ಸರ್ಟಿಫಿಕೇಟು ಪ್ಲಸ್ ಇದು ಅವ್ರಿಗೆ ಡಿಫ್ರೆಂಟ್.
ಕೂಲ್ಸ್ ಅವ್ರಿಗೆ ಇದು ಹೋಗುತ್ತೆ.
ಹಾಂ ಹಾಂ, ಅವ್ರಿಗೊಂದು welcome letter ಇರುತ್ತೆ ಸರ್ ಒಳಗಡೆ, ನೀವು ಬೆಸ್ಟ್ ಟೀಚರ್ ಆಗಿ ಇದು ಮಾಡಿದ್ದೀರಿ ಅಂತೇಳಿ ಪರ್ಮನೆಂಟಾಗಿ ಅವ್ರ ಹತ್ರ ಇದಿರುತ್ತೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಇದು ಬಂದು ಗುರುವಂದನ ಅಂತೇಳಿ ಒಂದು ಹೊಸ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಹ್ಞೂ
ಅಂದರೆ ಯಾರ್ಯಾರು ಗುರುಗಳನ್ನು ಆಫೀಸಿಗೆ ಕರೆಸಿ ಅವ್ರಿಗೆ ಸನ್ಮಾನ ಮಾಡಿ ಚೆನ್ನಾಗಿ ಮಾಡ್ತಾರೆ, ಐಡೆಂಟಿಫೈ ಮಾಡಿ, ಅಂದರೆ ಇದೇ ಒಂಥರ ಚಾರಿಟಿ, ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಹ್ಞೂ
ಗುರುವಂದನ ಅಂತ ಅವರು ಬರೆಯೋದು ಬಿಡೋದು ಅಥವಾ ಏನು ಮಾಡೋದು, ಬಟ್ ಇದನ್ನು ಅವ್ರಿಗೊಂದು ಗಿಫ್ಟ್ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿ ಕಳಿಸಿ.
ಹ್ಞೂ
ನೀವು ಇದು ಆರ್ಕಿಟೆಕ್ಟ್ ಅಜಯ್ ಅವರು, ನಮ್ಮ ಡಿಸೈನರ್, ನಿಮ್ಮ ಭೇಟಿ ಆದ್ರಲ್ಲ, ಇದು ಕಂಪ್ಲೀಟ್ ಒಂದು ಬ್ರೋಷರ್ ಸರ್, ನಮ್ಮ ಬಗ್ಗೆ ಇಂಟ್ರಡಕ್ಷನ್ನು, PT Usha madam ಅವ್ರ ಅಡ್ವೈಸರಿ ಬಗ್ಗೆ, welcome note, ಆಮೇಲೆ ಬಂದು ನಮ್ದು ಎಲ್ಲೆಲ್ಲ ಬ್ರಾಂಚಸ್, ಬೆಂಗಳೂರಲ್ಲಿ WTCಲಿದೆ ಸರ್, ವರ್ಲ್ಡ್ ಟ್ರೇಡ್ ಸೆಂಟರಲ್ಲಿ, ಹಾಂ ಅಲ್ಲೊಂದಿದೆ.
ಹ್ಞೂ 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 ಓ, ನಮ್ಮ ಯಶವಂತಪುರ.
ಮತ್ತು ಇನ್ನೂ ಒಂದು ಬಂದು ಕೋರ್ಮಂಗಲದಲ್ಲಿದೆ ಸರ್, ನೀವು ಹೋಗ್ಬೋದಲ್ಲಿ.
ಹಾಂ, ಓಕೆ.
ಹಾಂ, ಇಲ್ಲಿ ಸಾಫ್ಟ್ವೇರ್ ಟೀಮ್ ಕೊಡುತ್ತೆ, ಕೋರ್ಮಂಗಲಲ್ಲಿ ಸಪೋರ್ಟ್ ಟೀಮ್ ಕಾಲಿಂಗು.
ಹ್ಞೂ
ಆಮೇಲೆ ಇದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಂತೇಳಿ ನಮ್ದೆಲ್ಲ ಪಾರ್ಟಿಸಿಪೇಟ್ ಮಾಡಿರ್ತಾವಲ್ಲ ಸ್ಕೂಲ್ಗಳು, ಇದು ಸೇಲ್ ಮಾಡ್ತೀವಿ ನಾವು, ಹೋಗುತ್ತಿದೆ sir, highly selling material.
ಹ್ಞೂ ಓಕೆ Okay.
ಇಲ್ಲೆಲ್ಲ ಇಯರ್ಸು ನಂಬರ್ಸು ಎಲ್ಲ ಇರುತ್ತೆ. ಈ ಥರ ಬುಕ್ಲೆಟಲ್ಲಿಟ್ಟು ಇಲ್ಲಿ OMR sheets ಲಾಸ್ಟಿಗೆ ಇಟ್ಟು ಅವರು ಪ್ರಾಕ್ಟೀಸ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ನೀವು OMR ಅಂದರೆ ಇದು ನೋಡಿ, ನೀವು ಕೇಳ್ತಾ ಇದ್ರಲ್ಲ, ಈ ಆಬ್ಜೆಕ್ಟಿವ್ ಟೈಪ್ ಎಲ್ಲ ಅವ್ರ ಹೆಸರು ಎಲ್ಲದು ಬರೆದು ಇದು ನಮಗೆ ಬರುತ್ತೆ.
ಹ್ಞೂ ಓ, ಈ ಆಬ್ಜೆಕ್ಟಿವ್ ಟೈಪ್ ಮಾರ್ಕ್ ಮಾಡೋದು. ಹ್ಞೂ
ಇವೆಲ್ಲ ಪ್ರಾಕ್ಟೀಸ್ ಮಾಡೋಕೆ ಸರ್, ಹೆಂಗೆ ಪಾರ್ಟಿಸಿಪೇಟ್ ಮಾಡ್ಬೇಕಂತೇಳಿ ಇಲ್ಲಿ ಒಂದು ಎಕ್ಸಾಂಪಲ್ ತೋರಿಸ್ತೀವಿ.
ಸೂಪರ್.
ಇದ್ರೊಳಗೆ ಕ್ವಶನ್ ಪೇಪರ್ಸ್ ಎಲ್ಲ ಇದಾವೆ.
ಕ್ವಶನ್ಸ್ ಇರ್ತದೆ. ಇದು ನೋಡಿಕೊಂಡು ಖಾಲಿ ಕೊಟ್ಟರು OMR ಶೀಟಲ್ಲಿ ಮಾರ್ಕ್ ಮಾಡಿ.
ಹಾಂ, ಎಸ್, ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ಗೆ ಅಟೆಂಡ್ ಮಾಡ್ಬೋದು.
ಓಕೆ Okay
This is 100 to 200 ರುಪೀಸ್ನ per piece, 150 rupees.
150. Explanation ಇದೆ ಇದಕ್ಕೆ.
Explanation ಇದೆ, ಎಲ್ಲ ಇರುತ್ತೆ.
ಓ, ಇದು 150 ರುಪೀಸು. ಒಂದು set question paper with answer sheet ಸಿಗುತ್ತೆ.
150 with courier. Courier ಮಾಡಬೇಕಲ್ಲ ಸರ್, ಎಲ್ಲ ಎಲ್ಲ.
ಆ ಚಾರ್ಜು ಸೇರಿಸಿ.
ಹಾಂ ಹಾಂ, ಇದು ಕ್ಲಾಸ್ ವೈಸ್ ಸಬ್ಜೆಕ್ಟ್ ವೈಸ್ ಇರುತ್ತೆ ಸರ್.
ಇಷ್ಟು ಒಳ್ಳೆ ಕ್ವಾಲಿಟಿ, ತುಂಬ ಚೆನ್ನಾಗಿದೆ ಇದು, ಒಳ್ಳೆ.
ಇದು 4 JEE ನೀಟನ್ನು ನಾವು ಮಾಡ್ತೀವಿ.
ಓಕೆ Okay okay ಹಾಂ, S.
11th and 12th preparation ನಮ್ಮದು ಕಾಂಪಿಟೇಟಿವ್ ಅಲ್ಲ, ಮೇನ್ ಇದಕ್ಕೆ ಪ್ರಿಪೇರ್ ಆಗೋದು. So we entered into this.
So ನೀವು ಸ್ಕಾಲರ್ಶಿಪ್ಸ್ ಕೊಡ್ತೀರಿ
ಹಾಂ,
Yes sir,
ವರ್ಷ ವರ್ಷ?
ಹೌದು ಸರ್.
1 ಲಕ್ಷ ಅಂತ ಹೇಳಿದ್ನಲ್ಲ ಸರ್, 7,000 ಹುಡುಗರಿಗೆ ಕೊಡ್ತಾ ಇರೋದು.
ಮತ್ತು ಅದು ಇದೆಯಲ್ಲ ಸರ್.
ಅದೇ ಒಂದು ಟೋಟಲ್ 80 ತನಕ ಕೊಡ್ತೀವಿ ಸರ್.
ಎಷ್ಟು ಟೋಟಲ್ ಅಮೌಂಟು? 80 ಲಕ್ಷ.
80 ಲಕ್ಷ ಇನ್ನೂ ಜಾಸ್ತಿನೇ ಹೋಗುತ್ತೆ, ಬಟ್ ಒಂದು 50ರ ತನಕ 60ರ ತನಕ ಡ್ರಾ ಮಾಡ್ತಾರೆ ಸರ್. 20 ಲಕ್ಷ ನಮ್ಗೆ ಬಿಟ್ಬಿಡ್ತಾರೆ ವಾಪಸ್ ಹುಡುಗರು.
ಅವ್ರು ಮಾಡಿ ತೊಗೊಳ್ಳಲ್ಲ ಯಾಕೆ?
ನಂಗೆ ಗೊತ್ತಿಲ್ಲ ಸರ್ ಯಾಕೆ ಅಂತ.
ಬಟ್ ನೀವು ಚೆಕ್ ಕೊಟ್ಟಿರ್ತೀರಿ, ಆ ಚೆಕ್ಕಲ್ಲಿ ಚೆಕ್ಕು ಬೌನ್ಸ್ ಆಗಲ್ಲ, ಅವ್ರು ಹಾಕೊಂಡ್ರೆ ಕ್ಯಾಶ್ ಆಗುತ್ತೆ.
ಚೆಕ್ ಕೊಟ್ಟಿರ್ತೀವಿ ಸರ್, ಚೆಕ್ ಮನೇಲಿ ಬೌನ್ಸ್ ಆಗೋ ಚಾನ್ಸೇ ಇಲ್ಲ ಸರ್.
ಸೊ ಅವ್ರು ಹಾಕೊಳ್ಳಲ್ಲ,
ಅವರು ಹಾಕೊಳ್ಳಲ್ಲ, ಅವ್ರ ಮನೇಲಿ ಫೈಲಲ್ಲಿ ಇಟ್ಕೊತಾರೆ
ಅವು ಕೆಲವೊಬ್ರು ಏನು ಮಾಡ್ತಾರೆ, ಅದನ್ನ ಹಾಕೋದೇನು ಹಾಕೋದು ಬೇಡ, ಹಾಗೆ ಡಾಕ್ಯುಮೆಂಟಲ್ಲಿ ಇರೋಣ
ಅದನ್ನೇ ಸರ್ಟಿಫಿಕೇಟ್ ಥರ
ನೋಡಿ ಸರ್.
ಅದನ್ನ
ಇಟ್ಕೋತಾರೆ.
ಸರ್ 7,000 8,000 ಚೆಕ್ ಇದಾವೆ ಸರ್.
ಇಟ್ಕೋತಾರೆ.
ಈ ಸದ್ಯ ನೆಕ್ಸ್ಟ್ ಜೂನಿಗೆ ಈಗ ಆಲ್ರೆಡಿ ರೆಡಿ ಇಟ್ಟಿದ್ದೀವಿ.
ಸೊ ಇದು ಒಂದು ವರ್ಷಕ್ಕೆ ಖಾಲಿ, ಇದು
ಖಾಲಿ.
ಎಲ್ಲ ಪೂರ ಖಾಲಿ ಸರ್. ಒಂದು 500 ಉಳಿಯುತ್ತೆ.
ಒಂದ್ರಲ್ಲಿ 100 ಇರುತ್ತಲ್ಲ,
ಅಷ್ಟೇ ಸರ್.
100 200 ಇಲ್ಲ ಜಾಸ್ತಿ, 100 ಎಷ್ಟಿದೆ?
100 100 ಬುಕ್ಲೆಟ್.
100 ಒಂದೊಂದು ಬುಕ್ಲೆಟು.
ಹಾಂ, 7,000 ಇದಾವೆ ಸರ್ ಇವು ನೋಡಿ ಸರ್.
ಅಷ್ಟು ಸೈನ್ ಯಾರು ಮೇಡಮ್ ಸೈನ್ ಹಾಕ್ಬಿಡ್ತಾರೆ.
ಹಾಂ, ಮೇಡಮ್ ಅವ್ರು ಸೈನ್ ಮಾಡ್ತಾರೆ. ಬೋರ್ ಆದರೆ ನಾನು ಮಾಡ್ತೀನಿ. ಇಬ್ರದ್ದು ಎನಿ ಒನ್ ಇದೆ ಸರ್.
ಸೂಪರ್. ಅಂದರೆ ಅದು ನಿಮ್ಮ ಇನ್ಕಮಿಂದ ಕೊಡೋದು ಸಂಸ್ಥೆಯಿಂದ.
ಏ ಹೌದು ಸರ್, ಯಾರೂ ಇಲ್ಲ ಸರ್ ಇದಕ್ಕೆ, ನಾವಿಬ್ಬರೇ, ನಾವು ದುಡಿದು ನಾವು ಹಾಕಿ ಕೊಡೋದು ವಾಪಸ್ಸು.
80 lakhs,
ಹಾಂ ಹ್ಞೂ, ಎಷ್ಟಿದೆ ನೋಡಿ ಸರ್.
80 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪು.
ಇದೆಲ್ಲ ನೆಕ್ಸ್ಟ್ ಜೂನ್ಗೆ ಎಲ್ಲ ಖಾಲಿ ಸರ್. ಈಗ ಸ್ಟಾರ್ಟ್ ಆಗುತ್ತೆ ಸರ್, ಸೆಕೆಂಡ್ ರೌಂಡ್ ಆದ ತಕ್ಷಣ.
ಆಮೇಲೆ ಅವರು ಪೇರೆಂಟ್ಸ್ ಫೋನ್ ಮಾಡಿ ಮಾಡ್ತಾರೆ, ನಮಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಅದು ರೆಕಗ್ನೈಸ್ ಮಾಡಿ ಕೊಟ್ಟಿದ್ದಕ್ಕೆ ನಮ್ಗೆ ಖುಷಿ ಆಗುತ್ತೆ ಅಂತ ಸರ್.
ಹ್ಞೂ ಹ್ಞೂ ಹಾಂ
ಅದು that is priceless.
sir, ಇದುವರೆಗೂ ಒಂದು ಚೆಕ್ಕು ಬೌನ್ಸ್ ಆಗಿಲ್ಲ. ಸಿಗ್ನೇಚರ್ ಮಿಸ್ ಮ್ಯಾಚ್ ಆಗಿ ಫೋನ್ ಬರುತ್ತೆ, ಸಾಕಾಗ್ಬಿಟ್ಟಿರುತ್ತಲ್ಲ, ಹಿಂಗೆ ಹಾಕ್ಬಿಟ್ಟಿರ್ತೀವಿ. But bounce no chance, reputation.
S,
ಬನ್ನಿ ಸರ್. ಸರ್, ಇವೆಲ್ಲ ನನಗೆ ಫೋಟೋ ಪ್ರಿಂಟ್ ತೆಗೆಯೋ ಸಾಕಾಯ್ತು ಸ್ವಲ್ಪ, ನಿಮಗೋಸ್ಕರ ನಿನ್ನೆ ಮೊನ್ನೆ ಸ್ವಲ್ಪ ಪ್ರಿಂಟ್ ತೆಗ್ಸಿದ್ದೀನಿ
ಫೋಟೋ ಪ್ರಿಂಟ್ಸ್ ಅದೇ ಸಾಕಾಯ್ತು. ಇಷ್ಟು ಇಷ್ಟಿದೆ.
ಸರ್. ಇನ್ನೂ ಇದೆ ಕೆಳಗಡೆ.
ಅದು ಎರಡು ಮೂರು ಅಲ್ಬಮ್.
ಇವೆಲ್ಲ ಹುಡುಗರು ಸ್ಕೂಲ್ಗಳೆಲ್ಲ ಕಳಿಸಿರ್ತಾರಲ್ಲ ಸರ್, ಇಲ್ಲ ಈ ಕೋಡ್ ಇದೆ ಸರ್ ಸ್ಕೂಲ್ ಹಿಂದ್ಗಡೆ, ಏನು ಹೆಂಗೆ ಅಂತೇಳಿ ನೀವು 15ರಲ್ಲಿ 16ರಲ್ಲಿ ಮತ್ತು ಇಲ್ಲಿ ನೋಡಿ ಹಿಂದೆ ಅಡ್ರೆಸ್ ಇದೆ, ಅದು ಆ ಸ್ಕೂಲ್ ಕೋಡಿಂದ ನಮ್ಗೆ ಗೊತ್ತಾಗ್ಬಿಡುತ್ತೆ ಯಾವುದು ಅಂತ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆಮೇಲೆ ಕೆಲವೊಂದು ಸಲ ಬ್ಯಾಗ್ಸ್ ಎಲ್ಲ ಗಿಫ್ಟ್ ಕೊಟ್ಟಿದ್ದೀವಿ ಸರ್ ಸ್ಟೂಡೆಂಟ್ಸ್ಗೆ.
ಓಕೆ, ಸೂಪರ್.
ಹಾಂ, ಇವೆಲ್ಲ OMR sheet exams ತೊಗೊತಾರಲ್ಲ, ಹೌದು ಸರ್.
ಹ್ಞೂ
ಇವೆಲ್ಲ ಸರ್ಟಿಫಿಕೇಟ್ಸು ಬೇರೆ ಬೇರೆ ಸಬ್ಜೆಕ್ಟಲ್ಲಿ ತೊಗೊತಾರಲ್ಲ ಅದು.
ಹ್ಞೂ ಹ್ಞೂ
ಇದು ಇನ್ವಿಟೇಷನ್ ಇದ್ರೊಳಗೆ ಇಟ್ಟು ಕೊಡ್ತೀವಿ ಸರ್. ಬ್ರೋಷರ್ಸ್ ಎಲ್ಲ ಇದರ ಈ ಥರ ಡ್ರಾಯಿಂಗ್ ಶೀಟ್ಸ್ ಇರುತ್ತೆ, ಇದರ ಹೆಸರುಗಳೆಲ್ಲ ಬರೆದು ಇವೆಲ್ಲ ನಾವೇ ಪ್ರಿಂಟ್ ಮಾಡಿ ಕೊಟ್ಬಿಡ್ತೀವಿ ಸರ್.
ಹ್ಞೂ ಇದು ಡ್ರಾಯಿಂಗ್ ಎಕ್ಸಾಮು,
ನಾವೆಲ್ಲರಿಗೂ ಅವ್ರ ಹೆಸರು ಪ್ರಿಂಟ್ ಮಾಡಿ ಕೊಡ್ತೀವಿ, ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸ್ಕೂಲಲ್ಲೇ ಬರೆದ್ರೆ ಅವ್ರು ಏನೋ ಬರೀತಾರೆ, ನಮ್ಗೆ ಅರ್ಥ ಮಾಡ್ಕೊಳ್ಳೋದು ಬೇರೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ.
ಕೈಯಲ್ಲಿ ಬರೆಯೋದ್ರಲ್ಲಿ ಕತೆ ಇಲ್ಲ.
ಇದನ್ನೇ ಕೊಡಿ ಅವ್ರಿಗೆ. ಎಲ್ಲ ಪೇಪರ್ ಹಂಗೆ ಸರ್. ಈವನ್ OMRಲ್ಲೂ ಹೆಸರು ಪ್ರಿಂಟ್ ಮಾಡಿ ಕೊಡ್ತೀವಿ, ಬಾರ್ ಕೋಡ್ ಹಾಕಿ ಕೊಟ್ಬಿಡ್ತೀವಿ.
ಸೊ
ಬಾರ್ ಕೋಡಿಂದನೇ ವ್ಯಾಲ್ಯೂಯೇಷನ್ ಮಾಡೋದು ನಾವು.
ಓಕೆ
ಹೆಸರು ಅವ್ರಿಗೆ, ಬಾರ್ ಕೋಡಿಂದ ಇಲ್ಲಿ ಲಿಂಕ್ ಆಗುತ್ತೆ, ಎಲ್ಲ ಆಟೋಮೇಟ್ ಮಾಡಿಬಿಡ್ತೀವಿ.
ಓಕೆ.
ಅವ್ರು ಸುಮ್ಮನೆ ಬರೀತಾರೆ ಸರ್, ಇದ್ರಾಗ ಏನಾರು ಮಿಸ್ಟೇಕ್ ಇದ್ರೆ ಮ್ಯಾಚ್ ಮಾಡ್ತೀವಿ ಅಷ್ಟೇ.
ಸೊ ಒಂದು ಎನಿ ಎಕ್ಸಾಮ್ 150 ರೂಪಾಯಿ ಅದಕ್ಕೆ.
150 ಸರ್.
Social science, mathematics.
ಆ 150ರಲ್ಲಿ ನಾವು ಪೇಪರ್ ಮಾಡೋದು, ಕೊರಿಯರ್ ಮಾಡೋದು, ಸರ್ಟಿಫಿಕೇಟ್ಸು, ಮೆಡಲ್ಸು, ಸ್ಕಾಲರ್ಶಿಪ್ಸು, ಆಫೀಸ್ ನಡೆಸೋದು, ಎಲ್ಲ ಮ್ಯಾನೇಜ್ಮೆಂಟು, ಟ್ಯಾಕ್ಸ್ ಕಟ್ಟೋದು, ಏನೇನಿದೆ ಎಲ್ಲ ಮಾಡ್ತೀವಿ ಸರ್ ನಾವು.
ಓಕೆ, ಹಂಗೆ ಮಾಡೋ ಕಂಪ್ನಿ ಚೆನ್ನಾಗಿದೆ.
ಅಷ್ಟೇ. ಹಾಂ, 150 ರೂಪಾಯಿ ಲೋವೆಸ್ಟ್ ಟಿಕೆಟ್ ಸೈಜ್ ಓನ್ಲಿ 150 ಸರ್ ಒಂದಕ್ಕೆ.
150 ರೂಪಾಯಿ. ಓಕೆ, ಸೊ ನಿಮ್ಮದು ಒಂದಕ್ಕೆ ಒಂದು ಎಂಟ್ರಿ.
ಹಾಂ
ಸೊ 150 ರೂಪಾಯಿ ಇಂಟು ಮಲ್ಟಿಪಲ್ ಕ್ರೋರ್ಸ್ ನಿಮ್ಮದು, ಅಂದರೆ ಸ್ಟೂಡೆಂಟ್ಸು.
ಹಾಂ, ಲ್ಯಾಕ್ಸಲ್ಲಿರುತ್ತೆ ಸರ್ ಎವ್ರಿ ಇಯರ್ ಸ್ಟೂಡೆಂಟ್ಸಲ್ಲಿರುತ್ತೆ.
ಹಾಂ,
ಅದು ಟೋಟಲ್ ಇದುವರೆಗೂ 1 ಕ್ರೋರ್ ಕ್ರಾಸ್ ಆಗಿದೆ sir total lump sum, not one year, in the last 10 years. ನಾವು ಆಲ್ಮೋಸ್ಟ್ ಇಲ್ಲೇ ಸ್ಪೆಂಡ್ ಮಾಡೋದು ಸರ್ ಟೈಮ್.
ಓಕೆ, ನಿಮ್ಮ ಜಾಗ ಇದು.
ಹಾಂ, ಮತ್ತು ಇವೆಲ್ಲ ಅವು ಮೇಲೂ ಎಲ್ಲ ಕ್ವಶನ್ ಪೇಪರ್ ನೋಡಿ ಸರ್, 10 ವರ್ಷದ 10 ಬಾಕ್ಸಲ್ಲಿ ಇದ್ದಾವೆ. 2012, 13 ಎಲ್ಲ ಸಿಗ್ತಾವೆ ನಿಮಗೆ. 10 ವರ್ಷದ ಹಿಂದಿಂದು ಪೇಪರ್ ಸಿಗುತ್ತೆ.